ದೇವಸ್ಥಾನದ ಜಮೀನನ್ನೇ ಮಾರಾಟ ದೇವಸ್ಥಾನದ ಮಾಜಿ ಅರ್ಚಕನ ಕುಟುಂಬ. ಕೊರಟಗೆರೆ ತಾಲೂಕು ವ್ಯಾಪ್ತಿಯ ಜಮೀನು KUNIGAL ಉಪನೋಂದಣಿ ಅಧಿಕಾರಿಗಳ ಕಚೇರಿಯಲ್ಲಿ ರಿಜಿಸ್ಟರ್ ಆಗಿದೆ. ಇನ್ನು ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ತೊಗರಿಘಟ್ಟ ಗ್ರಾಮ ಶ್ರೀ ಚೆಲುವ ಚೆನ್ನಿಗರಾಯ ಸ್ವಾಮಿ ದೇವಾಲಯಕ್ಕೆ ಸರ್ಕಾರದಿಂದ 1960ರಲ್ಲಿ 4 ಎಕರೆ 6 ಕುಂಟೆ ಜಮೀನು ಮಂಜೂರು ಮಾಡಿ ಪೂಜಾರಪ್ಪನ ಕುಟುಂಬಕ್ಕೆ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸುವವರೆಗೂ ಜೀವನಾಂಶಕ್ಕೆಂದು ಜಮೀನು ನೀಡಲಾಗಿತ್ತು. ಆದರೆ ಪೂಜಾರಪ್ಪನ ಎಲ್ಲಾ ಕುತಂತ್ರಗಳನ್ನು ಕಂಡ ಗ್ರಾಮಸ್ಥರು 30 ವರ್ಷಗಳ ಹಿಂದೆಯೇ ಪೂಜಾರಿಕೆಯಿಂದ ತೆಗೆದಿದ್ದರು. ಗ್ರಾಮಸ್ಥರು ಹಾಗೂ ಪೂಜಾರಪ್ಪನ ಕುಟುಂಬದ ನಡುವೆ ವಾದ ವಿವಾದ ನಡೆದು ಈ ಕೇಸ್ ಕೋರ್ಟ್ ಮೆಟ್ಟಿಲೇರಿತ್ತು.
ಶ್ರೀರಂಗಯ್ಯ ಹೆಂಡತಿ ಸುಶೀಲಮ್ಮ ಅಂತೇಳಿ ಅವರು
ತಗೊಂಡು
ಈ ಜಮೀನಿಗೂ ಅವರು ಯಾವುದೇ ಸಂಬಂಧ ಇಲ್ಲ. ಯಾಕೆಂದ್ರೆ ಅವರು ಪೂಜಾರಿಕೆ ಬಿಟ್ಟು ಆಲ್ರೆಡಿ 30 ವರ್ಷ ಆಗಿದೆ. ಅಲ್ಲಿ ಆಗ ಮಾರಬೇಕು ಅಂತ ಹೊರಟಾಗ ಊರಿನವರೆಲ್ಲ ಗ್ರಾಮಸ್ಥರು ಸೇರ್ಕೊಂಡು ಅವ್ರನ್ನ ಆಚೆ ಕಳಿಸಿವಿ, ಪೂಜೆ ಮಾಡೋದು ಬೇಡ, ನೀವೇನು ಬೇಡ ಅಂತೇಳಿ. ಈಗ ಅದು ಭೂ ನ್ಯಾಯ ಮಂಡಳಿಯಲ್ಲಿ ನಡೀತಾ ಇತ್ತು ಕೇಸು. ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಏನಾಯಿತು ಅಂದ್ರೆ ಸ್ಥಳೀಯವಾಗಿ ನೀವು ಭೂ ನ್ಯಾಯ ಮಂಡಳಿಯಲ್ಲಿ ತೀರ್ಮಾನ ಮಾಡ್ಕೊಳ್ರಿ ಅಂತೇಳಿ ನಮಗೆ ಆರ್ಡರ್ಸ್ ಮಾಡ್ತು. ಅದು ಈಗ ಈ ತಿಂಗಳು ಹಿಂದಿನ ತಿಂಗಳು 15ನೇ ತಾರೀಕು ಭೂ ನ್ಯಾಯ ಮಂಡಳಿಯಲ್ಲಿ ಈಗ ಕೋರ್ಟ್ ಇತ್ತು. ಕಾರಣ ಅಂತಂದ್ರೆ ಕೋರ್ಟು ಮುಂದಕ್ಕೆ ಹಾಕಿರೋ ಅದೇ ಡೇಟ್ನಲ್ಲಿ ಏನು ಮಾಡಿದ್ದಾರೆ, ಪಾಣಿಯಲ್ಲಿದ್ದ ಭೂ ನ್ಯಾಯ ಮಂಡಳಿಯನ್ನು ಕಾಲಮ್ನಲ್ಲಿ ಹೆಸರು ತೆಗೆದು ಬಿಟ್ಟು ಅದನ್ನು ಕುಣಿಗಲಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಯಾರು? ನೆಲಮಂಗಲದ ಭಾಗ್ಯಮ್ಮ ಒಬ್ಬ ಲೇಡಿ. ಇಲ್ಲಿ ಭೂ ಮಾಫಿಯಾದವರು ಕೈವಾಡದ ಜೊತೆಯಲ್ಲಿ ಇಲ್ಲಿ ಅಧಿಕಾರಿಗಳು ಒಂದೇ ದಿನದಲ್ಲಿ ಭೂ ನ್ಯಾಯ ಮಂಡಳಿ ಅಂತ ಇಲ್ಲಿರೋಂಥ ಶಬ್ದನ ಇದನ್ನು ಕಾಲಮ್ನ ತೆಗೆದು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕಾಲಮ್ನ
ಇಲ್ಲಿ ಅಧಿಕಾರಿಗಳ ಶಾಮೀಲನ್ನು ಎದ್ದು ಕಾಣಿಸ್ತಾ ಇದೆ ಮುಖ್ಯವಾಗಿ. ಯಾಕೆಂದರೆ ಒಂದೇ ದಿನದಲ್ಲಿ ಒಂದು ಕಾಲಮ್ನಲ್ಲಿರೋದು ಹೋಯ್ತು ಅಂದರೆ ಇಲ್ಲಿ ಒಳಲ್ಲಿ ಏನೋ ಸಮಥಿಂಗ್ ನಡೆದೇ ಇರ್ತೈತೆ. ಆದ್ದರಿಂದ ಎಲ್ಲ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನಾವು ಪೊಸಿಷನ್ ಬಿಟ್ಕೊಡಲ್ಲ. ಪೊಸಿಷನ್ ಬರೋಕ್ಕೆ ಬಂದರೆ ಅಲ್ಲಿ ಗಲಾಟೆ ಆಗೋ ಚಾನ್ಸಸ್ಸು ಜಾಸ್ತಿ ಐತೆ. ಯಾಕೆಂದರೆ ಇಡೀ ಊರೇನೆ ಒಗ್ಗಟ್ಟಾಗಿ ನಿಂತು.
ಕಂದಾಯ ಇಲಾಖೆಯ ಕೆಲ ಅಧಿಕಾರಿಗಳು ಹಾಗೂ ಪೂಜಾರಪ್ಪನ ಕುತಂತ್ರದಿಂದ ಒಂದೇ ದಿನದಲ್ಲಿ ಸರ್ಕಾರಿ ದಾಖಲಾತಿಗಳನ್ನೇ ತಿರುಚಿ ಭೂನ್ಯಾಯ ಮಂಡಳಿಯಲ್ಲಿ ಕೇಸ್ ದಾಖಲಾಗಿದ್ದರೂ ಸಹ ಮುಜರಾಯಿ ದೇವಸ್ಥಾನದ ಜಮೀನು ಮಾರಾಟ ಮಾಡಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿ ಪೂಜಾರಪ್ಪನ ಕುಟುಂಬ ಮಾಡಿರುವ ಅನ್ಯಾಯವನ್ನು ಖಂಡಿಸಿ ತಹಶೀಲ್ದಾರ್ ಮಂಜುನಾಥ್ ರವರಿಗೆ ದೇವಸ್ಥಾನದ ಜಮೀನು ಉಳಿಸುವಂತೆ ಗ್ರಾಮದ ನೂರಾರು ರೈತರು ಹಾಗೂ ಸಾರ್ವಜನಿಕರು ಮನವಿ ಸಲ್ಲಿಸಿದರು.
ಸುಮಾರು ನೂರಾರು ವರ್ಷಗಳ ಇತಿಹಾಸವಿರುತ್ತ ಶ್ರೀ ಚಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಆಸ್ತಿಯಾಗಿತ್ತು. ಈ ಆಸ್ತಿ ಏನು ನಮ್ಮ 130 ಸರ್ವೆ ನಂಬರ್ ಎಷ್ಟು ಎಕರೆಪ್ಪ?
4 ಎಕರೆ ಜಮೀನಿನಲ್ಲಿ ಬೆಳೆ ಬೆಳ್ಕೊಂಡು ಆ ದೇವಸ್ಥಾನಕ್ಕೆ ಪ್ರತಿನಿತ್ಯ ಪೂಜೆ ಪುರಸ್ಕಾರ ಮಾಡೋಕ್ಕೆ ನಾವು ಇಡೀ ಊರು ಜನ ನೂರಾರು ವರ್ಷಗಳಿಂದ ಇದ್ದು, ಈ ಮಧ್ಯೆ ಆ ನಮ್ಮ ಪೂಜಾರರು ಗೊಡ್ರಳ್ಳಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಬೇರೆಯವರ ಕಿತಾಪತಿ ಏನೋ ಮಾಡಿಬಿಟ್ಟು ಆ ಪಾಣಿ ಬದಲಾವಣೆ ಮಾಡಿಕೊಂಡು ಭೂ ನ್ಯಾಯ ಮಂಡಳಿ ಇರ್ತಕ್ಕಂಥ ಅಂಕಿ ಇದನ್ನು ವಜಾ ಮಾಡಿಸಿ ಈ ಒಂದು ಎಷ್ಟು ದಿನ ಮುಂದೆ ಒಂದು ವಾರದಿಂದ Kunigal ಗೆ ರಿಜಿಸ್ಟರ್ ಪರಭಾರೆ ಮಾಡಿರ್ತಕ್ಕಂಥ ವಿಚಾರ ಗೊತ್ತಾಗಿ ಇಡೀ ಊರು ಜನ ನಾವು ಈ ದಿನ ಬಂದು ತಾಲೂಕು ತಹಸೀಲ್ದಾರ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ವಾರ ಆಯ್ತು.
ತಕ್ಷಣವೇ ಈ ಜಮೀನಿನ ಬಗ್ಗೆ ನಾವು ಕ್ರಮ ತಗೊಂಡು ಊರಿಗೆ ದೇವಸ್ಥಾನಕ್ಕೆ ಜಮೀನು ಉಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಂಬರ್ 130 4 ಎಕರೆ 6 ಕುಂಟೆ ಜಮೀನಿದ್ದು, ಅದು ಸುಮಾರು ನೂರಾರು ವರ್ಷಗಳಿಂದ ಶ್ರೀ ಚೆಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ಮಾಡಿಕೊಂಡು ಹೋಗೋದಕ್ಕೆ ಆ ಜಮೀನು ಉಳಿಸಿಕೊಂಡು ಬಂದಿದ್ದು. 1962ರಿಂದ ಸುಮಾರು ಕೆಂಚಪ್ಪ ಅನ್ನುವರ ಹೆಸರಲ್ಲಿ ಪಾಣಿ ಇದ್ದು, ತಿರ್ಗಾ ಅದೇ ತೊಗರಿಘಟ್ಟ ಗ್ರಾಮದ ಪುಟ್ಟತಿಮ್ಮಯ್ಯ ಅಂತ ಗೌಡ್ರ ಹೆಸರಲ್ಲಿ ಸುಮಾರು 12ರಿಂದ 13 ವರ್ಷ RTC ಓಡಿದ್ದು. 1984ನೇ ಇಸ್ವಿಯಲ್ಲಿ ಹಿಂದೆ ಆಗಿ ಇದ್ದಂಥ ಪೂಜಾರರು ಏನು ಮಾಡಿದ್ರು ಅಂತಂದರೆ, ಭೂ ನ್ಯಾಯಮಂಡಳಿಯಲ್ಲಿ ಬಂದು ಟ್ರಿಬ್ಯುನಲಲ್ಲಿ ಕೇಸ್ ಹಾಕ್ಕೊಂಡು ಅವರಂತೆ ಮಾಡಿಕೊಂಡು 84ರಲ್ಲಿ ಅದನ್ನು ಪರಭಾರೆ ಮಾಡೋದಕ್ಕೆ ಬಂದರು. ಪರಭಾರೆ ಮಾಡೋಕ್ಕೆ ಬಂದಾಗ ತೊಗರಿಘಟ್ಟ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ಜಮೀನನ್ನು ದೇವಸ್ಥಾನಕ್ಕೆ ಬೇಕು, ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನದ ಪೂಜೆ ಹಂಗಿದ್ಮೇಲೆ ನಾವು ದೇವಸ್ಥಾನದ ಪೂಜೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಪೂಜೆ ಮಾಡೋದು ಸುಮಾರು 30-35 ವರ್ಷಗಳ ಹಿಂದೆನೇ ಅವರು ಪೂಜೆ ಮಾಡ್ದೇನೆ ಹೊರಟೋದ್ರು.
ಈ ದಿನ KORATAGERE ತಾಲೂಕು ಹೊಳವನಹಳ್ಳಿ ಹೋಬಳಿ ತೊಗರಿಘಟ್ಟ ಸರ್ವೆ ನಂಬರ್ 130ಕ್ಕೆ ಸಂಬಂಧಪಟ್ಟಂತೆ ಏನು ತೊಗರಿಘಟ್ಟ ಗ್ರಾಮಸ್ಥರು ಬಂದ್ಬಿಟ್ಟು ಅರ್ಜಿ ಕೊಡ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ಮೂಲತಃ ಇದು ಇನಾಮ್ ಜಮೀನು ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ಚೆಲುವ
ಚೆಲುವ ಚೆನ್ನಿಗರಾಯ.
ಸುಮ್ಮನೆ ಅವ್ರು ಹೇಳ್ತಾರೆ.
ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನಕ್ಕೆ ಇನಾಮ್ ಜಮೀನು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಏನು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು, ಅದನ್ನು ಇಮಿಡಿಯೇಟ್ ಆಗಿ ನಾವು ಕಾನೂನು ಕ್ರಮ ಕೈಗೊಳ್ತೀವಿ.
ಆ ಕೋರ್ಟಲ್ಲಿ ಇದನ್ನ.
ಈಗ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್, ಈಗಷ್ಟೇ ನಮ್ಮ ಗಮನಕ್ಕೆ ಬಂದಿದೆ.
ಯಾವ ಥರ ಅದನ್ನು ಜಾಮೀನು?
ಅದನ್ನೆಲ್ಲನೂ ಕೂಡ ಕಡತ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಎಲ್ಲ ಕಡತಗಳನ್ನು ತೆಗೆಸಿ ಇಮಿಡಿಯೇಟ್ ಆಗಿ ಅಲ್ಲೇನು ಲೋಪ ಆಗಿತ್ತಂದರೆ ಅದನ್ನು ಸರಿ ಮಾಡೋದಕ್ಕೆ ಅಗತ್ಯ ಕ್ರಮ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.